ಶ್ರೀಮತಿ ಚಂದ್ರಮ್ಮ ದಯಾನಂದ ಸಾಗರ್ ಆಸ್ಪತ್ರೆ ಎದುರು ಹೆದ್ದಾರಿ ಪಕ್ಕದಲ್ಲೇ ತಲೆ ಎತ್ತಿರುವ ಬೀದಿ ಬದಿ ವ್ಯಾಪಾರಿಗಳ ಅಂಗಡಿ ಮುಂಗಟ್ಟುಗಳನ್ನು ಹಾರೋಹಳ್ಳಿ ಪೊಲೀಸರು ಹಾಗೂ ಪಟ್ಟಣ ಪಂಚಾಯಿತಿಯ ಅಧಿಕಾರಿಗಳು ತೆರವುಗೊಳಿಸುವಂತೆ ಶಾಸಕ ಇಕ್ಬಾಲ್ ಹುಸೇನ್ ಸೂಚನೆ ನೀಡಿದ್ದಾರೆ. ಕನಕಪುರ ನಗರಸಭೆಯಲ್ಲಿ ನಡೆದ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಮಾತನಾಡುತ್ತಾ ಅವರು, ಹಾರೋಹಳ್ಳಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಶ್ರೀಮತಿ ಚಂದ್ರಮ್ಮ ದಯಾನಂದ ಸಾಗರ್ ಆಸ್ಪತ್ರೆಗೆ ಪ್ರತಿದಿನ ಸಾವಿರಾರು ಜನರು ಆರೋಗ್ಯ ಅರಸಿ ಬರುತ್ತಾರೆ. ಈ ಆಸ್ಪತ್ರೆಗೆ ಜನರು ಆರೋಗ್ಯ ಅರಸಿ ಬಂದರೆ ಬೀದಿ ಬದಿಯಲ್ಲಿ ವ್ಯಾಪಾರಿಗಳು ಮಾರಾಟ ಮಾಡುವ ಕೆಲವು ಆಹಾರ ಪದಾರ್ಥಗಳಿಂದ ಅನಾರೋಗ್ಯ ಉಂಟು ಮಾಡುತ್ತಿದ್ದಾರೆ. ಹಾಗೆಯೇ ರಾಷ್ಟ್ರೀಯ ಹೆದ್ದಾರಿ ಇದೇ ಭಾಗದಲ್ಲಿ ಹಾದು ಹೋಗಲಿದೆ. ಮತ್ತೆ ಹಾರೋಹಳ್ಳಿಯ ಕೈಗಾರಿಕಾ ಪ್ರದೇಶ ಕೂಡ ಇದೇ ಭಾಗದಲ್ಲಿರುವುದರಿಂದ ರಸ್ತೆಯ ಇಕ್ಕೆಲಗಳಲ್ಲಿ ಪಾದಚಾರಿಗಳಿಗೆ ಸಂಚರಿಸಲು ಜಾಗದ ಅವಶ್ಯಕತೆ ಇದೆ. ಇಂತಹ ಸಂದರ್ಭದಲ್ಲಿ ಪಾದಚಾರಿಗಳಿಗೆ ಬಿಟ್ಟಿರುವ ಜಾಗವನ್ನು ಬೀದಿ ಬದಿ ವ್ಯಾಪಾರಿಗಳು ಆಕ್ರಮಿಸಿಕೊಂಡು ಸಂಚಾರಕ್ಕೆ ಅಡ್ಡಿಯನ್ನುಂಟು ಮಾಡುತ್ತಿರುವುದು ಒಂದು ಕಡೆಯಾದರೆ, ಇಲ್ಲಿ ಜನದಟ್ಟಣೆ ಏರ್ಪಟ್ಟು ಈಗಾಗಲೇ ನೂರಾರು ಅಪಘಾತಗಳು ಸಂಭವಿಸಿ ಹತ್ತಾರು ಜನ ಸಾವನ್ನಪ್ಪಿರುವುದು ಹಾರೋಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಈ ಎಲ್ಲ ಕಾರಣಗಳ ಜೊತೆಗೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರಿಗೆ ದೂರು ಬಂದಿದ್ದು, ಕೂಡಲೇ ಈ ಭಾಗದಲ್ಲಿರುವ ಬೀದಿ ಬದಿ ವ್ಯಾಪಾರಸ್ಥರು ಜಾಗವನ್ನು ತೆರವುಗೊಳಿಸುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಸಬ್ ಇನ್ಸ್ಪೆಕ್ಟರ್ ನಟರಾಜ್ರವರು ಮಾತನಾಡಿ, ಈ ಜಾಗದಲ್ಲಿ ವ್ಯಾಪಾರ ಮಾಡುವವರು ಜಾಗದ ಮಾಲೀಕರಲ್ಲದವರಿಗೆ ಬಾಡಿಗೆಯನ್ನು ನೀಡುತ್ತಿದ್ದಾರೆ ಎಂದು ತಿಳಿಸಿದರು. ಶಾಸಕ ಇಕ್ಬಾಲ್ ಹುಸೇನ್ ರವರು ಮಾತನಾಡಿ, ಈ ಜಾಗದ ಹಿಂದೆ ಸಾಕಷ್ಟು ಗೋಮಾಳವಿದ್ದು, ಬಡವರಿಗೆ ವಸತಿ ಹಂಚಲು ಭೂಮಿಯ ಬಳಕೆ ಮಾಡಿಕೊಳ್ಳಲು ಸಹಕಾರಿಯಾಗಲಿದೆ ಎಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಹಾರೋಹಳ್ಳಿ ಸಬ್ ಇನ್ಸ್ಪೆಕ್ಟರ್ ನಟರಾಜ್, ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿ ಶ್ವೇತಾಬಾಯಿ, ಹಾರೋಹಳ್ಳಿ ಮರಳವಾಡಿ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಜೆಸಿಬಿ ಅಶೋಕ್ ಕುಮಾರ್, ಸದಸ್ಯರಾದ ರವಿಕುಮಾರ್, ಯೂತ್ ಕಾಂಗ್ರೆಸ್ನ ರಾಮನಗರ ವಿಧಾನಸಭಾ ಕ್ಷೇತ್ರದ ಉಪಾಧ್ಯಕ್ಷ ಡಿಆರ್ ಸಚಿನ್ ಗೌಡ, ಕಾಂಗ್ರೆಸ್ ಮುಖಂಡರಾದ ಬಾಬು ಉರ್ಫ್ ಪಾಪು, ಭಾಸ್ಕರ್, ಶಶಿ, ಬದ್ರಿ, ಬೈರೇಗೌಡ, ಕೃಷ್ಣಪ್ಪ, ಬಂಗಾರಶೆಟ್ಟಿ ಮೊದಲಾದವರು ಉಪಸ್ಥಿತರಿದ್ದರು. ಹಾಗೆಯೇ ಹಾರೋಹಳ್ಳಿ ತಾಲೂಕಿನ ಎಲ್ಲ ಸರ್ಕಾರಿ ಅಧಿಕಾರಿಗಳು, ಕೆಡಿಬಿ ಸದಸ್ಯರಾದ ಕೋಟೆಕುಮಾರ್ ಕೂಡ ಭಾಗವಹಿಸಿದ್ದರು.
ಹೋಟ್ಲಲ್ಲ, ಕ್ಲಬ್ ಅಲ್ಲ ಅದು. ಹಿಂದಕ್ಕೆ ಒಂದಷ್ಟೆಲ್ಲ ಗೋಮಾಳ ಜಾಗ ಇದೆ, ಒಂದಷ್ಟೆಲ್ಲ ದೇವ್ರ ದೊಡ್ಡಿ ಯಾವ್ದಪ್ಪ ದೇವ್ರ ದೊಡ್ಡಿ, ಅಲ್ಲೊಂದಷ್ಟು ಏನಾದ್ರು ಸ್ವಲ್ಪ ವ್ಯವಸ್ಥೆ ಮಾಡ್ಬೇಕು ಅಂದ್ಬಿಟ್ಟು DCM ಗಮನಕ್ಕೆಲ್ಲ ಹೋಗುತ್ತೆ. ಎಲ್ಲ ಎತ್ತು ಬಿಸಾಕ್ ಅವೆಲ್ಲ. ಅವ್ರ ಜಮೀನ್ ಇದ್ರೆ ಜಮೀನು ಮಾಡ್ಕೊಳ್ಳಿ, ಸರ್ಕಾರಿ ಎಲ್ಲ ಫುಡ್ ಎಲ್ಲ ಬಿಸಾಕಿ, ಎಲ್ಲ ಎಲ್ಲ ಶೆಡ್ಗಳು ಹಾಕೊಂಡು ಎಲ್ಲ ಗಬ್ ಮಾಡ್ಕೊಂಡು
ಸಿಮೆಂಟ್ ಕಟ್ಬಿಟ್ಟು ದನ ಕಟ್ಬಿಡೋಣ.
ಯಾವ್ದ್ರ ಬಿಸಾಕಿ, ನಮ್ಗೇನೀಗ ಸರ್ಕಾರಿ ಜಾಗ ಅದು, ಏನಾರ ಮಾಡ್ಕೊಂಡು ಇಲ್ಲಿ ಖಾಲಿ ಮಾಡಿಸ್ಕೊಡಿ. ತಹಸೀಲ್ದಾರ್ ಒಂಚೂರು ಲೆಟರ್ ಹಾಕ್ಬಿಟ್ಟು ಒಂಚೂರು ಖಾಲಿ ಮಾಡಿಸ್ಕೊಂಡು ಲೆಟರ್ ಹಾಕ್ಸ್ಕೊಡಿ ಸರ್.
ಸರ್, ಚೆಕ್ಸಮದಲ್ಲಿ ಸರ್ವಿಸ್ ರೋಡ್ ಬೇಕು ಸರ್.
ಸರ್, ಹಾಕ್ಸ್ಕೊಡಿ.
ತುಂಬಾ ಆಕ್ಸಿಡೆಂಟ್ ಇದ್ದಾವೆ.
ಆಕ್ಸಿಡೆಂಟ್ ಆದ ನಂತರ
ಸರ್ವಿಸ್ ರೋಡ್ ಬೇಕು.
ಹಾ, ಬೇಕು ಸರ್.
ಒಂದು ಲೆಟರ್ ಕೊಡಿ ನಿಮ್ ಪಂಚಾಯತ್, ನೀವು ನಂಜೇಗೌಡ, ಒಂದು ಪಂಚಾಯತಿ ಲೆಟರ್ ಕೊಡಪ್ಪ. ಆಕ್ಸಿಡೆಂಟ್ ಈ ರೀತಿ ಆಗ್ತಾ ಇದೆ ಅಂದ್ಬಿಟ್ಟು ಕೊಡಿಯಪ್ಪ. ಇವ್ರಿಗೆ ಹೈವೇನಲ್ಲಿ ಕಳಿಸ್ತೀನಿ, ಪ್ರಕಾಶ್ ಅಂದ್ಬಿಟ್ಟು ಇಂಜಿನಿಯರ್ ಇದ್ದಾರೆ, ಕರ್ಸ್ಕೊಂಡು ಸರ್ವಿಸ್ ರೋಡ್ ಮಾಡಿಸ್ಕೊಡು.
ಆದಷ್ಟು ಬೇಗ ಮಾಡ್ಕೊಡಿ ಸರ್ ಸರ್ವಿಸ್ ರೋಡ್, ಆದಷ್ಟು ಬೇಗ. ಯಾಕಂದ್ರೆ ಓಡಾಡಕ್ಕೆ ತೊಂದರೆ ಆಗ್ಬಿಟ್ಟೈತೆ.
ಒಂದ್ ಮೂರ್ನಾಲ್ಕು ಕಡೆ ಆಗ್ಬೇಕಲ್ಲ.
ಆಮೇಲೆ ಹಂಪ್ಸ್ ಬೇರೆ ಇಲ್ಲ. ಹಂಪ್ಸ್ ಇಲ್ದೇ ಇರೋದ್ರಿಂದ ಪ್ರಾಬ್ಲಮ್.
ಹಂಪ್ಸ್ ಯಾರು ಹೈವೇನಲ್ಲಿ ಹಂಪ್ಸ್ಗೆ ಕಷ್ಟ.
ಹಾ ಸರ್, ಇಲ್ಲಿ ತುಗ್ನಿ ಹತ್ರ ಹಾಕವ್ರಲ್ಲ.
ಆ?
ತುಗ್ನಿ ಹತ್ರ ಹಾಕವ್ರಲ್ಲ.
ಎಲ್ಲ ಹಾಕವ್ರ?
ತುಗಣಿ ಹತ್ರ ಹೊಸಾಕವ್ರೆ.
ಹಂಪ್ಸ್ ಹಾಕವ್ರೆ ಸರ್ ತುಗ್ನಿ ಹತ್ರ.
ಅಣ್ಣ.
Bypass
SP permission ತಗೊಂಡು ಹಾಕುತ್ತೆ SP permission ತಗೊಂಡು.
ಹೈವೇನಲ್ಲಿ ಹಾಕಿದ್ರೆ ಕಷ್ಟ, ಯಾಕಂದ್ರೆ ರೋಡಲ್ಲಿ ರಾತ್ರಿ ಹೊತ್ತು ಬಸ್ಗಳೆಲ್ಲ ಸ್ಪೀಡಲ್ಲಿ ಬರ್ತಾರೆ, ಹೈವೇನಲ್ಲಿ ಕಷ್ಟ ಆಯ್ತು.
ಅಣ್ಣ, ಈ ಹೈವೇ ಆದ್ಮೇಲೆ ನಮ್ಮ ಇದ್ರಲ್ಲಿ ನಮ್ಮ ಲಿಮಿಟ್ಸ್ ಅಲ್ಲಿ 27 ಜನ ಸತ್ತವ್ರೆ. ಈಗ ಹೊಸದಾಗಿ ಹೈವೇ ಓಪನ್ ಆದ್ಮೇಲೆ 53 ಜನ.
ಅನ್ನಪೂರ್ಣಮ್ಮ ತರ ನಿಮ್ಮ ಹೆಸರು?
ಹಂಪ್ಸ್ ಸರ್.
ಅನ್ಸೂಯಮ್ಮ. ಎಷ್ಟು ಜನ ಹೇಳಿ ಸತ್ತಿರೋದು?
27 ಜನ.
27. ನೀನು ಹಂಪ್ ಹಾಕಿದ್ರೆ 47 ಆಯ್ತವೆ.
53 ಜನ ಇಂಜುರೀಸ್ ಆಗವ್ರೆ. 53 ಆಕ್ಸಿಡೆಂಟ್ ಅಲ್ಲಿ ಕೈ ಕಾಲು ಕಳ್ಕೊಂಡಿರೋರು, ಅಂಗವೈಕಲ್ಯ ಆಗಿರೋರು.
ರಾತ್ರಿ ಹೊತ್ತು ಸ್ಪೀಡ್ ಎಲ್ಲ 100, 120, 150 ಸ್ಪೀಡ್ ಅಲ್ಲಿ ಎಲ್ಲರೂ ಬರ್ತಾರೆ. ಹಂಪ್ಗಳು ಕಾಣಲ್ಲ ಎಲ್ಲರೂ. ಹಂಪ್ಗಳು ಹೈವೇನಲ್ಲಿ ಹಾಕೊಂಬ ಇಲ್ಲ, ರೂಲ್ಸ್ ಎಲ್ಲ ಇಲ್ಲ. ನಾನು ಹೇಳ್ತೀನಿ.
ಸ್ವಾಮಿ, ಆಶ್ರಯ ಯೋಜನೆಗೆ ಸಂಬಂಧಪಟ್ಟಂಗೆ ಈಗ ನೀವು ಗುರುತಿಸಿರೋದನ್ನ ಇನ್ನ ಹಸ್ತಾಂತರ ಮಾಡ್ಕೊಂಡಿಲ್ಲ, ಅದಕ್ಕೆ ಫಾರ್ಮೇಶನ್ ಮಾಡಿಲ್ಲ, ಹೊಸದಾಗಿ ಜಾಗ ಗುರುತಿಸಿಲ್ಲ.
ಇದು ಏ ಆಶ್ರಯದ ಮನೆಗೆ ಎಷ್ಟು ಮಾಡಿದಿರಮ್ಮ ಸೈಟ್ ನೀವು?
ಸರ್, 1320 ಸೈಟ್ ಆಗುತ್ತೆ ಸರ್ 30 ಎಕರೆಯಿಂದ.
30 ಎಕರೆ ಮಾಡಿದ್ದೀರಾ?
ಸರ್, ಹ್ಯಾಂಡ್ ಓವರ್ ಮಾಡಿದ್ರೆ 30 ಎಕರೆ ಮಾಡಿ.
30 ಎಕರೆ ತಹಸೀಲ್ದಾರ್. ಏ ಆಯ್ತು ನಡೀರಪ್ಪ, ಯಾಕೆ?
ಕಳಿಸಿದ್ದೀನಿ ವಾಟ್ಸಪ್ ಅಲ್ಲಿ.